Hi hello, welcome back to my channel Keerthana Loka YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡಿ, ನಾನು ನಾಲ್ಕು ಮೊಟ್ಟೆಯಿಂದ ಇದು ಮಾಡ್ತಾಯಿದ್ದೀನಿ, ರೆಸಿಪಿ ಮಾಡ್ತಾಯಿದ್ದೀನಿ. ಎರಡು ಮೊಟ್ಟೆ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಎರಡು ಮೊಟ್ಟೆಯಿಂದ ಇದು ಆಲೂಗಡ್ಡೆ ಹಾಕಿ ನಾನು ಆಮ್ಲೆಟ್ ಮಾಡ್ತಾಯಿದ್ದೀನಿ. ಎರಡು ಮೊಟ್ಟೆಯಿಂದ ಮಾಡಿದ ಆಲೂಗಡ್ಡೆ ಆಮ್ಲೆಟನ್ನು ನೀವು ಮನೇಲಿ ಐದು ಜನ ಇದ್ದರೂ ಎಲ್ಲರಿಗೂ ಸಾಕಾಗುವಂತೆ ಇದನ್ನು ತಿನ್ಬೋದು. ಅಷ್ಟು ಚೆನ್ನಾಗಿ ಮತ್ತು ಟೇಸ್ಟಿಯಾಗಿ ಮತ್ತು ಎಲ್ಲರಿಗೂ ಸಾಕಾಗುವಷ್ಟು ಪ್ರಮಾಣದಲ್ಲಿ ಇದು ಆಗ್ತದೆ. ನೀವು ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಒಂದು ದೊಡ್ಡ ಆಲೂಗಡ್ಡೆ ಇದ್ದರೆ ಸಾಕು. ಅದನ್ನು ಈ ರೀತಿ ತುರಿದು ಇದನ್ನು ಮಾಡೋದು ಹೇಗಂತ ಹೇಳ್ತೀನಿ ನೋಡಿ. ಈಗ ಆಲೂಗಡ್ಡೆನ ನಾನು ತುರಿತಾ ಇದ್ದೀನಿ. ಮನೆ ಮಂದಿ ಎಲ್ಲ ಚೆನ್ನಾಗಿ ತಿನ್ಬೋದು, ಅಷ್ಟು ದೊಡ್ಡ ಆಗುತ್ತೆ ಆಮ್ಲೆಟು. ಮತ್ತು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಈ ರೀತಿ ಒಮ್ಮೆ ಮಾಡಿ. ಎಗ್ ಬುರ್ಜಿನ ಎಲ್ಲರೂ ಮಾಡ್ತಾರೆ, ಆದರೂ ನಾನು ಎರಡು ಮೊಟ್ಟೆದು ಎಗ್ ಬುರ್ಜಿ ಮಾಡಿದ್ದೀನಿ. ಅದು ನೋಡಿ ಅದು ಎಷ್ಟಾಗುತ್ತೆ ಮತ್ತು ಇದು ಹೇಗೆ ಆಗುತ್ತೆ ಅಂತ ಎರಡನ್ನು ಮಾಡಿ ನೋಡಿ ನೀವು. ನಾಲ್ಕು ಮೊಟ್ಟೆ ಇದ್ದರೆ ಒಂದು ಐದಾರು ಜನ ಆರಾಮಾಗಿ ಇದು ಮಾಡಿ ಊಟದ ಜೊತೆ ನಂಚ್ಕೊಂಡು ತಿನ್ಬೋದು. ಒಂದು ಸಲ ಈ ಆಲೂಗಡ್ಡೆ ಆಮ್ಲೆಟನ್ನು ಮಾಡಿ ನೋಡಿ ನೀವೇ. ನಾನು ಮಾಡಿರೋ ರೀತಿಯಲ್ಲಿ ನೀವು ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹಸಿಮೆಣಸು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ತುರಿದಿದ್ದ ಆಲೂಗಡ್ಡೆ ಮತ್ತು ಅರಿಶಿಣ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ. ನಾನು ಅಂದರೆ ಎರಡಕ್ಕೂ ಆಗೋ ಥರ ಇದನ್ನು ಈರುಳ್ಳಿನ ಹೆಚ್ಚುತ್ತಾ ಇದ್ದೀನಿ ಮತ್ತು ಹಸಿಮೆಣಸನ್ನು ಹೆಚ್ಚಿಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ ನಾನು ಅದು ಒಂದೇ ಹಾಕಿದ್ದೀನಿ ಸ್ವಲ್ಪ, ಆದರೆ ಆಲೂಗಡ್ಡೆ ಸ್ವಲ್ಪ ದೊಡ್ಡದಿತ್ತು, ಅದನ್ನೇ ಹಾಕಿದ್ದೀನಿ. ಇದು ಎಗ್ ಬುರ್ಜಿಗೆ ತುಂಬ ಚೆನ್ನಾಗಾಗುತ್ತೆ. ಇವತ್ತು ಮೊಟ್ಟೆ ರೆಸಿಪಿ ಮಾಡುವ ಅನ್ನಿಸ್ತು, ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಈಗ ನೋಡಿ, ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎರಡು ಇದಕ್ಕೆ ಎಗ್ ಬುರ್ಜಿಗೆ ಮೊದಲು ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಎಲ್ಲ ಪಟ ಪಟ ಆಗಿ ಆಗಿಬಿಡುತ್ತೆ. ಯಾರಾದರೂ ನೆಂಟರು ಬಂದರೂ ಮಾಡಿಕೊಡ್ಬೋದು.
ತುಂಬ ಇದರಲ್ಲಿ ಆಗಿಬಿಡುತ್ತೆ ಅದು, ಹೆಚ್ಚು ಟೈಮ್ ಹಿಡಿಯಲ್ಲ. ಮೊದಲು ಈರುಳ್ಳಿನ ಹಾಕ್ತಾಯಿದ್ದೀನಿ ಎಗ್ ಬುರ್ಜಿಗೆ. ಉಪ್ಪು ಉಪ್ಪು ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಈಗ ಎರಡು ಮೊಟ್ಟೆನ ತೆಗೆದಿಟ್ಟಿದ್ದೆ ಅಲ್ವ, ಅದನ್ನು ಈಗ ಆಮ್ಲೆಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನೀಗ ಇದು ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಚಮಚದಿಂದ ಆದರೂ ಮಾಡ್ಕೊಳ್ಬೋದು. ಚೆನ್ನಾಗಿ ಇದು ಮಾಡ್ಕೊಳ್ಬೇಕು ಮೊಟ್ಟೆನ. ಚಮಚದಿಂದ ಆದರೂ ನೀವು ಇದು ಹೀಗೆ ಇದು ಮಾಡ್ಕೊಳ್ಬೋದು. ಈಗ ನೋಡಿ, ನಾನದು ಆಲೂಗಡ್ಡೆ ಮತ್ತು ಈರುಳ್ಳಿ, ಹಸಿಮೆಣಸು ಮತ್ತು ಅರಿಶಿಣ ಪುಡಿ ಎಲ್ಲ ಹಾಕಿದ್ದೆ ಅಲ್ಲ, ಅದನ್ನೇ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಹಾಕಿದ್ದೀನಿ ನೋಡಿ. ಈಗ ಒಂದು ಬಾಣಲೆ ಇಟ್ಟಿದ್ದೀನಿ ಆಮ್ಲೆಟಿಗಂತ, ಪಕ್ಕದಲ್ಲಿ ಇದೆ ಇದು ಮತ್ತೊಂದು ಒಲೆ ಹಚ್ಚಿ ಇದು ಆಮ್ಲೆಟಿಗಂತ ಈ ಬಾಣಲೆ ಇಟ್ಟಿದ್ದೀನಿ. ಈಗ ಆ ಬಾಣಲೆಯಲ್ಲಿ ಸ್ವಲ್ಪ ಇದು ಎಣ್ಣೆ ಹಾಕಬೇಕು. ಇದು ಎಗ್ ಬುರ್ಜಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಎರಡೇ ಮೊಟ್ಟೆ ಹಾಕ್ತಾಯಿದ್ದೀನಿ. ಒಂದು ಕಡೆ ಎಗ್ ಬುರ್ಜಿ ಆಗ್ತಾಯಿದೆ, ಇನ್ನೊಂದು ಕಡೆ ಆಮ್ಲೆಟ್ ಮಾಡಲಿಕ್ಕೆ ಅದೇ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ.
ಲಾಡು ಮಾಡಿಟ್ಟಿದ್ದೆ, ಅದನ್ನು ಕೊಡಬೇಕು. ಎಣ್ಣೆ ಹಾಕಿದ್ದಿದೆ, ಅದರಲ್ಲಿ ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ಇದು ಮಾತ್ರ ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ಮನೆ ಮಂದಿ ಎಲ್ಲ ಚೆನ್ನಾಗಿ ತಿನ್ಬೋದು. ಆಮ್ಲೆಟ್ ಮಾಡಿದರೆ ಒಂದು ಆಮ್ಲೆಟಿಂದ ಎಷ್ಟಾಗುತ್ತೆ, ಖಾಲಿ ಎಗ್ ಹಾಕಿ ಇದನ್ನು ಮಾಡಿ ನೋಡಿ ನೀವು. ಈಗ ಇದನ್ನೊಂದು ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಎಗ್ ಬುರ್ಜಿ ಆಗ್ತಾ ಬಂದಿದೆ ಈಗ.
ಈಗ ಆಮ್ಲೆಟ್ ಆಗಲಿಲ್ಲ ಇನ್ನು. ರಾವ್ ತೆಕ್ಕೊತ್ತ. ಈಗ ಆಮ್ಲೆಟ್ ಇನ್ನೂ ಆಗಲಿಲ್ಲ. ಹಾಗೆ
Gelme.
ಹ್ಞೂ ನೋಡಿ ಇದು ಎಷ್ಟು ಚೆನ್ನಾಗಾಗುತ್ತೆ ಅಂತ. ಪುಸ್ತಕ ಬಂಜಾರ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಆಲೂಗಡ್ಡೆ ಮತ್ತು ಎಗ್ ಹಾಕಿ ಮಾಡಿರೋ ಆಮ್ಲೆಟ್ ಇದು. Taste super. ಖಾಲಿ ಎರಡು ಮೊಟ್ಟೆಯಿಂದ ಮಾಡಿದ್ದು, ಅಷ್ಟು ಚೆನ್ನಾಗಿರುತ್ತೆ ಅದು.
ನನ್ನ ಈ ಚಾನೆಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇದು ಎಗ್ ಎಗ್ ಬುರ್ಜಿ ಮಾಡಿ.
Bye friends.